ಅನೇಕರಿಗೆ ಅಭ್ಯಾಸ ಮಾಡುವುದೆಂದರೆ ಇಷ್ಟ ಆಗಲ್ಲ. ಪ್ರಾಕ್ಟೀಸ್ ಮಾಡಿ ಅಂದರೆ ತುಂಬ ಜನಕ್ಕೆ ಇಷ್ಟ ಆಗಲ್ಲ. ಯಾ ಆದರೆ ಯಾವುದಾದ್ರೂ ಚಲನಚಿತ್ರ ನೋಡಿ, ಮೂವಿ ನೋಡಿ, ಅಥವಾ ಸೋಷಲ್ ಮೀಡಿಯಾ ನೋಡಿ, ಅಥವಾ ಏನೋ ಬ್ರೌಸ್ ಮಾಡಿ, ನೀವು ಫೇಸ್ಬುಕ್ ನೋಡಿ, ವಾಟ್ಸಪ್ ನೋಡಿ, ಈ ಥರದನ್ನು ಹೇಳಿದ್ರೆ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಕೂಡ ಸಾಲಲ್ಲ. ಅಬ್ಸರ್ವ್ ಮಾಡಿ, ಒಂದು ಇನ್ಫಾರ್ಮೇಷನ್ ಇರೋವಂಥ ಒಂದು ವಿಡಿಯೋ ಬರುತ್ತೆ, ಇದನ್ನು ಕಳ್ಸೋಣ ಬಿಡು ಯಾರಿಗಾದ್ರೂ ಅಂದ್ಕೊಂಡು ಸುಮ್ಮನಾಗ್ಬಿಡ್ತೀವಿ. ಬಟ್ ಯಾವುದಾದ್ರೂ ಎಂಟರ್ಟೈನ್ಮೆಂಟ್ ಕಾಮಿಡಿ ಇರೋ ವಿಡಿಯೋ ಬರುತ್ತೆ, ಟಕ್ ಟಕ್ ಅಂತ ಎಲ್ಲರಿಗೂ ಸೆಂಡ್ ಮಾಡಿಬಿಡ್ತೀವಿ, ಇಲ್ಲೋಡು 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 ಅಂತ ತೋರಿಸ್ತೀವಿ. ಅಬ್ಸರ್ವ್ ಮಾಡಿದ್ದೀರಾ? ಏನಾದರೂ ತುಂಬ ಜೋಶಲ್ ತುಂಬ ಕಾಮಿಡಿ ಇರೋದು ಬಂದುಬಿಟ್ರೆ ಎಲ್ರಿಗೂ ಇಲ್ಲೋಡು ಇಲ್ಲೋಡು ಈ ಕಾಮಿಡಿ ಅಂತ ತೋರಿಸ್ಕೊಂಬರ್ತೀವಿ. ಬಟ್ ಯಾವುದಾದ್ರೂ ಇನ್ಫಾರ್ಮೇಷನ್ ಇರೋದು ಬಂದರೆ ನಾವು ಒಬ್ಬರೇ ಕುತ್ಕೊಂಡು ನೋಡ್ಬಿಟ್ಟು ಓಹೋ ನೋಡ್ದಾ ಇದೆಲ್ಲ ಇದೆಯಂತೆ ಅನ್ಕೊತೀವಿ. ನಮಸ್ತೆ. ಯಶೋ ಮಾರ್ಗ, ಯಶಸ್ವಿ ಬದುಕಿನ ಮಾರ್ಗಸೂಚಿ ಬರ್ದಿರೋದು ಗಿರೀಶ ಶ್ರೀ ಮೇವುಂಡಿ ಅವರು. ಬನ್ನಿ ನಿನ್ನೆ ಓದಂಥ ಚಾಪ್ಟರ್ನ ಕಂಟಿನ್ಯೂ ಮಾಡೋಣ. ನಿಮ್ಮ ಮೆದುಳಿಗೆ ಸೂಕ್ತ ತರಬೇತಿ ನೀಡಿ. ಓಕೆ, ಸೊ ನಿನ್ನೆ ನಾವು ತಿಳ್ಕೊಂಡ್ವಿ ನಾವು ನಮ್ಮ ಬ್ರೈನ್ ಜರ್ನಿ ಮಾಡಬೇಕು ಅಂತ. ಚೆನ್ನಾಗಿತ್ತಲ್ಲ ಹೊಸ ಪದ, ನಮ್ಮ ಬ್ರೈನ್ ಜರ್ನಿ ಮಾಡಬೇಕು ಆ್ಯಂಡ್ ಬ್ರೈನ್ ಎಷ್ಟು ಸ್ಪೀಡಾಗಿ ಕೆಲಸ ಮಾಡುತ್ತೆ. ಸೊ ಇವಾಗ ನೋಡೋಣ ನಾವು ನಮ್ಮ ಮೆದುಳಿನಲ್ಲಿರುವ ನರಕೋಶಗಳಲ್ಲಿ, ಓಕೆ, ಡೊಪೋಮಿನ್ ಡೊಪೋಮೈನ್ ಅಂತ ಹೇಳಿ ಒಂದು ರಾಸಾಯನಿಕ ಕ್ರಿಯೆ ಇದೆ. ಓಕೆ, ಒಂದು ಡೊಪೋಮೈನ್ ಅನ್ನೋ ಒಂದು ರಾಸಾಯನಿಕ ರ ಉತ್ಪತ್ತಿ ಆಗುತ್ತೆ. ಓಕೆ, ಒಂದು ಹಾರ್ಮೋನ್. ಸೊ ಇದು ಪಿಟ್ಯುಟರಿ ಗ್ರಂಥಿಗೆ ಹರಿಯುವ ರಕ್ತನಾಳದ ಮೂಲಕ ಹರಿದು ಮೆದುಳಿನ ಕಾರ್ಟೆಕ್ಸ್ ಎಂಬ ಭಾಗದ ಭಾಗದಲ್ಲಿ ಬಿಡುಗಡೆಯಾಗುತ್ತೆ. ಈ ಒಂದು ಹಾರ್ಮೋನ್, ರಾಸಾಯನಿಕ ಒಂದು ಹಾರ್ಮೋನ್ ಏನಿದೆ ಇದು ಡೊಪೊಮಿನ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಪಿಟ್ಯುಟರಿ ಗ್ರಂಥಿಯಿಂದ ರಕ್ತನಾಳಕ್ಕೆ ಹೋಗಿ ಅಲ್ಲಿಂದ ಮೆದುಳಿನ ಕಾರ್ಟೆಕ್ಸ್ ಅನ್ನೋ ಒಂದು ಭಾಗಕ್ಕೆ ಹೋಗಿ ಬಿಡುಗಡೆ ಆಗುತ್ತೆ. ನಿಮಗೆ ಯಾವುದಾದ್ರೂ ಬ್ರೈನ್ ಪ್ರಾಬ್ಲಮ್ ಆಗಿರೋರನ್ನ ಕೇಳಿದಾಗ ಏನಾಯಿತು ಅವ್ರಿಗೆ ಅಂದಾಗ ಬ್ರೈನಲ್ಲಿ ಕಾರ್ಟೆಕ್ಸ್ ಏನೋ ಪ್ರಾಬ್ಲಮ್ ಆಗಿದೆಯಂತೆ, ಈ ಥರ ಏನೋ ಸ್ಕ್ರ್ಯಾಚ್ ಆಗಿದೆಯಂತೆ, ಏನೋ ಒಂಚೂರು ಪ್ರಾಬ್ಲಮ್ ಆಗಿದೆಯಂತೆ ಅಂತ ಹೇಳ್ತಾರೆ ಗೊತ್ತಾ. ಸೊ ಕಾರ್ಟೆಕ್ಸ್ಗೂ ಅಲ್ಲೇ ಹೋಗಿ ನಮ್ಮ ಡೊಪಮೈನ್ ರಿಲೀಸ್ ಆಗುತ್ತೆ. ಸೊ ಡೊಪಮೈನ್ ಎಂಬುದೊಂದು ನ್ಯೂರೋ ಟ್ರಾನ್ಸ್ಮೀಟರ್ ಆಗಿದ್ದು ನ್ಯೂರಾನ್ಗಳಿಗೆ ರಾಸಾಯನಿಕ ಸಂದೇಶವಾಹಕವಾಗಿ ಕೆಲಸ ಮಾಡುತ್ತೆ. ಡೊಪಮೈನ್ ಏನು ಗೊತ್ತಾ, ನಮ್ಮ ಇದರಲ್ಲಿ ನ್ಯೂರಾನ್ ನ್ಯೂರಾನ್ಗಳು ಮಾತಾಡ್ಕೊಳ್ಳುತ್ತೆ, ಒಂದು ನ್ಯೂರಾನ್ ಒಂದು ನ್ಯೂರಾನ್ ಜೊತೆಗೆ ಮಾತಾಡ್ಕೊಳ್ಳುತ್ತೆ. ಓಕೆ, ಸೊ ಇಲ್ಲಿ ನ್ಯೂರೋ ಟ್ರಾನ್ಸ್ ನ್ಯೂರೋ ಟ್ರಾನ್ಸ್ಮೀಟರ್ ಅಲ್ಲಿ ಏನು ನ್ಯೂರೋ ಟ್ರಾನ್ಸ್ಮೀಟರ್ ಆಗಿದ್ದು ನ್ಯೂರಾನ್ಗಳಿಗೆ, ಎಲ್ಲ ನ್ಯೂರಾನ್ಗಳಿಗೂ ರಾಸಾಯನಿಕ ಸಂದೇಶ ಅಂದರೆ ಹಾರ್ಮೋನ್ ಮೂಲಕ ಮೆಸೇಜ್ನ ಕೊಡುವಂತಹ ರಾಸಾಯನಿಕ ಸಂದೇಶವನ್ನು ವ ಏನು ಹೇಳ್ತಾರೆ ಕಳಿಸೋ ಅಂಥ ಕೆಲಸ, ಆಯಿತಾ, ವಾಹಕವಾಗಿ ಕೆಲಸ ಮಾಡುತ್ತೆ. ಹೀಗಾಗಿ ಇದು ವ್ಯಕ್ತಿಯ ಭಾವನೆಗಳನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ನಮ್ಮ ಭಾವನೆಗಳು, ಅಪ್ಪ ಎಷ್ಟು ಡೀಪ್ ಇದೆ ಅಲ್ಲ, ನಮ್ಮ ಭಾವನೆ ಎಲ್ಲಿಂದ ಕ್ರಿಯೇಟ್ ಆಯಿತು? ನಮ್ಮ ಮೈಂಡಿಂದ, ನಮ್ಮ ಮೈಂಡ್ ಮನಸ್ಸಿಂದ. ಸೊ ಮನಸ್ಸು ಅಂದರೆ ನಮ್ಮ ಮನಸ್ಸಿಗೇನು ಎಲ್ಲಿಂದ ಕ್ರಿಯೇಟ್ ಆಯಿತು? ನಮ್ಮ ಬ್ರೈನಿಂದ. ನಮ್ಮ ಬ್ರೈನಿಗೆ ಹೇಳಿ ಏನು ಯಾರು ಹೇಳಿದ್ದು? ಡೊಪಮೈನ್. ಡೊಪಮೈನ್ ಎಲ್ಲಿ ಹೋಗಿ ರಿಲೀಸ್ ಮಾಡ್ತು? ಬ್ರೈನ್ನ ಕಾರ್ಟೆಕ್ಸಲ್ಲಿ. ಸೊ ಅಲ್ಲಿಂದ ನನಗಿದು ಬಂತು, ಇಲ್ಲಿಂದ ಭಾವನೆ ಕ್ರಿಯೇಟ್ ಆಯಿತು ಅಲ್ವಾ. ಈಗ ನಾವು ಕೋಪ ಕಂಟ್ರೋಲ್ ಮಾಡ್ಕೋಬೇಕು ಅಂದರೆ ನಾವು ನಮ್ಮ ಡೊಪಮೈನ್ ಜೊತೆ ಮಾತಾಡಬೇಕು. <laughs> Okay, fine, of course possible ಇದೆ. ಸೊ ರೂಪಿಸ್ ಅದನ್ನು ಏನು ಭಾವನೆಗಳನ್ನು ರೂಪಿಸುತ್ತೆ. ಮೂಲತಃ ವ್ಯಕ್ತಿ ಸಂತೋಷ ಮತ್ತು ದುಃಖದಲ್ಲಿರುವುದಕ್ಕೂ ಈ ಡೊಪಮೈನ್ ಸ್ರವಿಸುವಿಕೆಯೇ ಕಾರಣ. ನಾವಿವಾಗ ಸಂತೋಷವಾಗಿದ್ದೀವಿ ಅಂದರೂ ದುಃಖದಲ್ಲಿದ್ದೀವಿ ಅಂದ್ರೂ ಡೊಪಮೈನೇ ಅದಕ್ಕೆ ಕಾರಣ ಆಗುತ್ತೆ. ಯಾಕಂದರೆ ಯಾವುದೇ ವ್ಯಕ್ತಿ ತನಗಿಷ್ಟವಾದ ಕೆಲಸ ಮಾಡಲು ಹಾತೊರಿತಾ ಇರ್ತಾರೆ. ನಮಗೇನು ಇಷ್ಟ ಆ ಕೆಲಸ ಮಾಡೋಕ್ಕೆ ನಾವು ಯಾವಾಗಲೂ ಅರ್ಜೆಂಟಲ್ಲಿರ್ತೀವಿ. ಓಕೆ, ಉದಾಹರಣೆ, ಬಹುತೇಕರಿಗೆ ಅಭ್ಯಾಸ ಮಾಡುವುದೆಂದರೆ ಇಷ್ಟ ಆಗಲ್ಲ. ಪ್ರಾಕ್ಟೀಸ್ ಮಾಡಿ ಅಂದರೆ ತುಂಬ ಜನಕ್ಕೆ ಇಷ್ಟ ಆಗಲ್ಲ. ಯಾ ಆದರೆ ಯಾವುದಾದರೂ ಚಲನಚಿತ್ರ ನೋಡಿ, ಮೂವಿ ನೋಡಿ, ಅಥವಾ ಸೋಷಿಯಲ್ ಮೀಡಿಯಾ ನೋಡಿ, ಅಥವಾ ಏನೋ ಬ್ರೌಸ್ ಮಾಡಿ, ನೀವು ಫೇಸ್ಬುಕ್ ನೋಡಿ, ವಾಟ್ಸಪ್ ನೋಡಿ, ಈ ಥರದನ್ನು ಹೇಳಿದ್ರೆ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಕೂಡ ಸಾಲಲ್ಲ, ಅಷ್ಟೂ ಫೋನಲ್ಲಿ ಮುಳುಗೋಗ್ತಾರೆ. ಇದಕ್ಕೆ ಕಾರಣ ಏನು ಅಂದರೆ, ಈ ರೀತಿ ನನಗೇನು ಇಷ್ಟ ಆಗತ್ತಲ್ಲ ಕೆಲಸ, ಇಷ್ಟವಾದ ಕೆಲಸ ಮಾಡಿದಾಗ ಮೆದುಳಿಗೆ ಡೊಪಮೈನ್ ರಿಲೀಸ್ ಆಗುತ್ತೆ, ಮನಸ್ಸಿಗೆ ಸಂತೋಷ ಕೊಡುತ್ತೆ. ಅದು ನಮ್ಮ ಒಳಗಡೆ ನಮಗೆ ಗೊತ್ತಿಲ್ಲದೆ ಕಿಕ್ ಅಂತೀವಿ ಗೊತ್ತಾ. ಸೊ ಡ್ರಿಂಕ್ಸ್ ಕುಡಿದಾಗ ಒಂದು ಡೊಪಮೈನ್ ರಿಲೀಸ್ ಆಗುತ್ತೆ, ಟೀ ಕುಡಿದಾಗ ಒಂದು ಡೊಪಮೈನ್ ರಿಲೀಸ್ ಆಗುತ್ತೆ, ಮೊಬೈಲ್ ನೋಡಬೇಕಾದ್ರೆ ರಿಲೀಸ್ ಆಗುತ್ತೆ. ಅಂದರೆ ಇವೆಲ್ಲ ಮಾಡಬೇಕಾದ್ರೆ ನಮಗೆ ಒಂಥರ ಕಿಕ್, ಆ ಕ್ಷಣಕ್ಕೆ ಇಮ್ಮಿಡಿಯೇಟ್ ಒಂದು ಖುಷ್ ಮನ್ಸಿಗೆ ಖುಷಿ ಸಿಗುತ್ತೆ. ಆಗ ಸಾಮಾನ್ಯವಾಗಿ ಈ ಸಂತೋಷದ ಹಾರ್ಮೋನ್ ಅಂತಲೇ ಕರಿಬೋದು ಇದನ್ನು. ಓಕೆ, ಪದೇ ಪದೇ ಇಂತಹ ಕೆಲಸವನ್ನು ಮಾಡಿದಾಗ ಹೆಚ್ಚು ಹೆಚ್ಚು ಡೊಪಮೈನ್ ಬಿಡುಗಡೆ ಆಗಿ ಸಂತೋಷ ಹೆಚ್ಚಾಗುತ್ತೆ ನಮಗೆ, ಇನ್ನೂ ಜಾಸ್ತಿ ಇನ್ನೂ ಜಾಸ್ತಿ ಖುಷಿ ಸಿಗ್ತಾ ಹೋಗುತ್ತೆ. ಆಗ ವ್ಯಕ್ತಿ ಇಂತಹ ಅಭ್ಯಾಸಗಳಿಗೆ ದಾಸ ಆಗ್ಬಿಡ್ತಾರೆ. ಫಾರ್ ಎಕ್ಸಾಂಪಲ್, ಈವನ್ ಇದು ಫ್ಯಾಕ್ಟ್ ಏನಂದರೆ, ಈ ರೇಪ್ ಕೇಸಸ್ ಆಗುತ್ತೆ ಅಥವಾ ಏನೇ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ. ಆಮೇಲೆ ಹಾರ್ಮೋನ್ಸ್ ಈ ಏಜಲ್ಲಿ ಹಾರ್ಮೋನ್ಸ್ ಹಿಂಗಾಗುತ್ತೆ, ಅದಕ್ಕೆ ಸೆಕ್ಷುಯಲ್ ಏನು ನಮಗೆ ಸೆಕ್ಷುಯಲ್ ನೀಡಿದೆ ಅಂತ ಅನಿಸುತ್ತೆ ಯಂಗ್ಸ್ಟರ್ಸ್ಗಳಿಗೆ. ರೀಸನ್ ಏನಂದರೆ ಅವರ ಡೊಪೋಮೈನಲ್ಲಿ ಲೈಕ್ ಯ ಏನು ಕ್ಷಣಕ್ಕೆ ಸುಖ ಕೊಡೋ ಅಂತಹ ಒಂದು ರಾಸಾಯನಿಕ ಕ್ರಿಯೆ ಸ್ಟಾರ್ಟ್ ಆಗುತ್ತೆ. ರೇಪ್ ಕೇಸಸ್ ಕೂಡ ಹಾಗೇನೆ ಅವರಿಗೆ ಸಿ ಅದನ್ನೇ ಇಲ್ಲಿ ಹೇಳಿರೋದು, ನಮ್ಮ ಬ್ರೈನ್ನ ಕಂಟ್ರೋಲ್ ಮಾಡಬೇಕಾಗಿರೋದು ನಾವು, ಇಲ್ಲ ಅಂದರೆ ನಮ್ಮನ್ನೇ ನಾವು ಕಳ್ಕೊಂಡ್ಬಿಡ್ತೀವಿ ಅಂತ ಬಿಗಿನಿಂಗಲ್ಲಿ ಓದಿದ್ವಲ್ಲ ನಿನ್ನೆ ಎಪಿಸೋಡಲ್ಲಿ. ಹಂಗೆ ಆಗೋಕ್ಕೆ ಕಾರಣನೇ ನಾವು ನಮ್ಮ ಬ್ರೈನ್ನ ಟ್ರೈನ್ ಮಾಡದೇ ಇರೋದು. ನಮ್ಮ ಬ್ರೈನ್ ಹೇಳ್ದಂಗೆ ನಾವು ಕೇಳ್ತಾ ಇದ್ದೀವಿ, ನಮ್ಮ ಬ್ರೈನಿಗೆ ನಾವು ಕಾಷನ್ ಕೊಡ್ತಾ ಇಲ್ಲ. ಓಕೆ, ಸೊ ಯಾಕೆ ಅಂದರೆ ಈ ಥರ ಕಿಕ್ಗಳು, ಈ ಥರ ಸಡನ್ನಾಗಿ ಸಿಗೋ ಸಂತೋಷಗಳು ನಮಗೆ ಹೆಚ್ಚು ಖುಷಿ ಕೊಟ್ಟು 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 ಏನಾಗ್ತಾ ಇದೆ, ನಮಗೆ ಅಭ್ಯಾಸ ಆಗಿಬಿಡುತ್ತೆ. ಸೊ ಟೀ ಜಾಸ್ತಿ ಕುಡಿಯೋದು, ಕಾಫಿ ಜಾಸ್ತಿ ಕುಡಿಯೋದು, ಸ್ಮೋಕು, ಡ್ರಿಂಕ್ಸು, ಎಲ್ಲ ಬ್ಯಾಡ್ ಹ್ಯಾಬಿಟ್ಸ್ ಏನಿದೆ ಅವೆಲ್ಲವೂ ಕೂಡ ನಮಗೆ ಚಟ ಥರ ಆಗಿಬಿಡುತ್ತೆ. ಓಕೆ, ತನಗಿಷ್ಟವಲ್ಲದ ಕಾರ್ಯವನ್ನು ಮಾಡಿದಾಗ ಸಂತೋಷಗೊಳಿಸೋಕೆ ಅಲ್ಲಿ ಡೊಪೊಮೈನ್ ಬಿಡುಗಡೆಯಾಗದೆ ನಮಗೆ ಇಷ್ಟವಿಲ್ಲದಿರೋ ಕೆಲಸ, ಬುಕ್ ಓದೋದು, ಓಕೆ, ಏನೋ ಬೇರೆ ಕೆಲಸ ಮಾಡೋದಾಗಿರ್ಬೋದು, ಜಾಬಿಗೆ ಹೋಗೋದಾಗಿರ್ಬೋದು, ಈ ಥರದ್ದೆಲ್ಲ ಮಾಡ್ಬೇಕಾದ್ರೆ ಏನಾಗುತ್ತೆ, ನಮ್ಮ ಡೊಪೊಮೈನ್ ರಿಲೀಸ್ ಆಗಲ್ಲ, ಖುಷಿ ರಿಲೀಸ್ ಆಗಲ್ಲ. ಸೊ ಆವಾಗ ಆ ಕೆಲಸ ಮಾಡೋಕ್ಕೆ ಬೇಜಾರಾಗತ್ತೆ, ಬಿಡು ಇದನ್ನು ಯಾರು ಮಾಡ್ತಾರೆ ಅಂತ. ಆ ಅದೇ ಕಾರಣಕ್ಕೇ ನಮಗೆ ಆಲಸ್ಯ ಹೆಚ್ಚಾಗೋದು. ಸೊ ಹೀಗಾಗಿ ಮನಸ್ಸು ಯಾವಾಗಲೂ ಅದು ಒಳ್ಳೇದಿರಲಿ ಕೆಟ್ಟದಿರಲಿ, ಇದನ್ನು ತಿಳ್ಕೊಳ್ಳೋಣ. ಹಾಗಿದ್ರೆ ಯಾಕೆ ಮೇಡಮ್ ಬರೀ ಬ್ಯಾಡ್ ಹ್ಯಾಬಿಟ್ಸ್ಗಳಿಗೇ ಮನಸ್ಸು ಡೊಪೊಮೈನ್ ರಿಲೀಸ್ ಆಗಬೇಕು, ಯಾಕೆ ಗುಡ್ ಹ್ಯಾಬಿಟ್ಸ್ಗಳಿಗೆ ಡೊಪೊಮೈನ್ ರಿಲೀಸ್ ಆಗಬಾರ್ದು ಅಂತ ನೀವು ಕೇಳೋದಾದರೆ, ನಿಮಗೆ ಬ್ಯಾಡ್ ಹ್ಯಾಬಿಟ್ಸ್ ಗುಡ್ ಹ್ಯಾಬಿಟ್ಸ್ ಅನ್ನೋದಲ್ಲ, ನಿಮಗೆ ಯಾವುದು ಖುಷಿ ಕೊಡುತ್ತೆ ಆ ಡೊಪೊಮೈನ್, ಏನು ಏನು ಡೊಪೊಮೈನ್ ನೀವು ರಿಲೀಸ್ ಮಾಡ್ತೀರಾ ಅಲ್ಲ, ಖುಷಿ ಸಿಗತ್ತಲ್ವ ನಿಮಗೆ, ಅದು ಖುಷಿ ಸಿಕ್ಕಿದಾಗ ನಿಮಗೆ ಆ ಕೆಲಸನ ಪದೇ ಪದೇ ಮಾಡ್ಬೇಕನ್ಸತ್ತೆ, ಅದು ಕೆಟ್ಟದಿರಲಿ ಒಳ್ಳೇದಿರಲಿ. ಓಕೆ, ತನಗೆ ಸಂತೋಷ ಕೊಡುವ ಅಭ್ಯಾಸವನ್ನೇ ಬಯಸಿ ಅದು ಕೊನೆಗೆ ಹವ್ಯಾಸ ಆಗಿಬಿಡುತ್ತೆ, ಹಾಬಿ ಆಗಿಬಿಡುತ್ತೆ. ಬಹುತೇಕರಿಗೆ ಈ ರೀತಿಯ ಹವ್ಯಾಸಗಳೇ ರುಚಿ ಏನು ರುಚಿಸುವುದರಿಂದ ಇಂತಹ ಸಾಧಾರಣ ಹವ್ಯಾಸಗಳಲ್ಲೇ ಜೀವನ ಕಳೆದು ವಿಶೇಷವಾದ ಸಾಧನೆಗಳನ್ನು ಮಾಡದೆ ಇವತ್ತು ಉಳಿ ಉಳಿದು ಬಿಡ್ತಾರೆ. ವಿಡಿಯೋ ಗೇಮ್ಸ್ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಸಡನ್ನಾಗಿ ಏನು ಡ್ಯಾನ್ಸು ಅಂದರೆ ಸಾಂಗ್, ಇಮಿಡಿಯೇಟ್ ಜೋಶ್ ಕೊಡೋ ಸಾಂಗ್ಗಳು ನಮ್ಮೊಳಗಡೆ ಒಂದು ರೀತಿ ಹ್ಯಾಪಿ ಹಾರ್ಮೋನ್ ರಿಲೀಸ್ ಆಗುತ್ತೆ. ಹ್ಯಾಪಿ ಹಾರ್ಮೋನ್ ರಿಲೀಸ್ ಆದಾಗ ನಮಗೆ ಬೇಗ ನಾವು ನಮ್ಮ ಬಾಡಿ ಆ್ಯಕ್ಟಿವ್ ಆಗುತ್ತೆ. ಒಂದು ಎಕ್ಸಾಂಪಲ್ ಕೊಡ್ತೀನಿ. ತುಂಬ ಜನ ಹೇಳ್ತಾರೆ ಸೋಷಿಯಲ್ ಮೀಡ್ಯಾದಲ್ಲಿ ಇನ್ಫಾರ್ಮೇಷನ್ ಕೊಡೋದು. ಓಕೆ, ಈಗ ನಮ್ಮದು ಪುಸ್ತಕಗಳಿಂದ ಪರಿವರ್ತನೆ ಈ ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಎಕ್ಸಾಕ್ಟ್ಲಿ ಒಂದು ವರ್ಷ ಒಂದು ತಿಂಗಳಾಗ್ತಾ ಬಂತು. ಓಕೆ, ಒಂದು ತಿಂಗಳು ಕಂಪ್ಲೀಟ್ ಆಯಿತು, ಒಂದು ವರ್ಷ ಒಂದೂವರೆ ತಿಂಗಳು ಕಂಪ್ಲೀಟ್ ಆಯಿತು. ಆದರೆ ಇದು ತಲುಪಿರೋದು ಮಿನಿಮಮ್ ಹದಿನೈದುವರೆ ಹದಿನೈದು ಸಾವಿರ ಜನಕ್ಕೆ ತಲುಪಿದೆ. ಓಕೆ, ಬಟ್ ಒಂದು ಒಬ್ಬ ವ್ಯಕ್ತಿ ಮಾಡಿರುವಂತಹ ಅಥವಾ ಸೆಲೆಬ್ರಿಟೀಸ್ಗಳು ಇಲ್ಲೆಲ್ಲೋ ಹೋಗಿ ಬಂದ್ರಂತೆ, ಅಥವಾ ಈಗ ಒಂದು ಬಿಗ್ ಬಾಸ್ದಾಗಿರ್ಬೋದು, ಈ ಥರದ್ದು ಏನೇನೆಲ್ಲ ಇದೆ, ಇವೆಲ್ಲ ರಾತ್ರೋರಾತ್ರಿ ಲಕ್ಷ ಲಕ್ಷ ಕೋಟಿ ಕೋಟಿ ವ್ಯೂವರ್ಸ್ ಬಂದುಬಿಡ್ತಾರೆ, ಸಬ್ಸ್ಕ್ರೈಬ್ ಆಗಿಬಿಡ್ತಾರೆ. ಕಾರಣ ಏನು ಅಂದರೆ, ಈ ಎಂಟರ್ಟೈನ್ಮೆಂಟ್ಗೆ ಬೇಗ ಸಿಗತ್ತಲ್ವ ಖುಷಿ, ಸುಖ, ಇಮ್ಮಿಡಿಯೇಟ್ ಕಿಕ್ ಇದೆಯಲ್ಲ, ಅದು ನಮ್ಮ ಕೈಲಿ ಜಾಸ್ತಿ ಕೆಲಸವನ್ನು ಮಾಡಿಸುತ್ತೆ, ಆ್ಯಕ್ಟಿವ್ ಆಗಿ ಕೆಲಸ ಮಾಡಿಸ್ಬಿಡುತ್ತೆ ಬೇಗ. ಬಟ್ ಯಾವ ಕೆಲಸ ನಮಗೆ ಇನ್ಫಾರ್ಮೇಷನ್ ಇನ್ಫಾರ್ಮೇಟಿವ್ ಆಗಿರುತ್ತೆ, ಈ ಥರ ಇನ್ಫಾರ್ಮೇಷನ್ಸ್ ಥರ ಇರುತ್ತೆ, ಈ ಥರದ್ನೆಲ್ಲ ನಾವು ಜನ ಹೇಗೆ ಅಂದರೆ ಕೇಳಿಸ್ಕೊಳ್ತಾರೆ, ಅದು ಇಮಿಡಿಯೇಟ್ ಕಿಕ್ ಕೊಡಲ್ಲ, ಓಕೆ, ಆಲೋಚನೆ ಮಾಡೋ ಹಾಗೆ ಮಾಡುತ್ತೆ. ಕೇಳಿಸ್ಕೊಳ್ತೀರಾ, ನೋಡ್ತೀರಾ, ಅಳವಡಿಸ್ಕೊಳ್ತೀರಾ, ಅರ್ಥ ಮಾಡ್ಕೊಂಡು ಅಳವಡಿಸ್ಕೊಳ್ತೀರಾ, ಅದನ್ನು ಓಕೆ ಇದು ಬೇರೆಯವ್ರಿಗೆ ತಲುಪಿದ್ರೆ ಒಳ್ಳೆಯದು ಅಂತ ಶೇರ್ ಮಾಡ್ತೀರಾ. ಬಟ್ ಸ್ಲೋ ಪ್ರೊಸೆಸ್. ನೀವು ಜಸ್ಟ್ ಅಬ್ಸರ್ವ್ ಮಾಡಿ, ಒಂದು ಇನ್ಫಾರ್ಮೇಷನ್ ಇರೋ ಅಂಥ ಒಂದು ವಿಡಿಯೋ ಬರುತ್ತೆ, ಇದನ್ನು ಕಳ್ಸೋಣ ಬಿಡು ಯಾರಿಗಾದ್ರೂ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತೀವಿ. ಬಟ್ ಯಾವುದಾದ್ರೂ ಎಂಟರ್ಟೈನ್ಮೆಂಟ್ ಕಾಮಿಡಿ ಇರೋ ವಿಡಿಯೋ ಬರುತ್ತೆ, ಟಕ್ ಟಕ್ ಅಂತ ಎಲ್ಲರಿಗೂ ಸೆಂಡ್ ಮಾಡಿಬಿಡ್ತೀವಿ, ಇಲ್ಲೋಡು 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 ಅಂತ ತೋರಿಸ್ತೀವಿ. ಅಬ್ಸರ್ವ್ ಮಾಡಿದ್ದೀರಾ? ಏನಾದರೂ ತುಂಬ ಜೋಶಲ್, ತುಂಬ ಕಾಮಿಡಿ ಇರೋದು ಬಂದುಬಿಟ್ರೆ ಎಲ್ರಿಗೂ ಇಲ್ಲೋಡು ಇಲ್ಲೋಡು ಈ ಕಾಮಿಡಿ ಅಂತ ತೋರಿಸ್ಕೊಂಬರ್ತೀವಿ. ಬಟ್ ಯಾವುದಾದ್ರೂ ಇನ್ಫಾರ್ಮೇಷನ್ ಇರೋದು ಬಂದರೆ ನಾವು ಒಬ್ಬರೇ ಕುತ್ಕೊಂಡು ನೋಡ್ಬಿಟ್ಟು ಓಹೋ ನೋಡ್ದಾ ಇದೆಲ್ಲ ಇದೆಯಂತೆ ಅನ್ಕೊತೀವಿ. ಅರ್ಥ ಆಗ್ತಿದೆಯಾ ನಾ ಹೇಳ್ತಾ ಇರೋದು? ಅಂದರೆ ಆ ಥರ ವೀಡಿಯೋಗಳನ್ನು ಬೇಗ ಶೇರ್ ಮಾಡ್ತೀವಿ, ಇಮ್ಮಿಡಿಯೇಟ್ ಎಕ್ಸೈಟ್ ಆಗಿ ಎಲ್ಲರಿಗೂ ತೋರಿಸ್ಬಿಡ್ತೀವಿ. ಬಟ್ ಇನ್ಫಾರ್ಮೇಷನ್ ವೀಡಿಯೋಸ್ಗಳನ್ನು ನಿಧಾನವಾಗಿ ನೋಡಿ, ಓ ಹಿಂಗೆಲ್ಲ ಇದೆಯಂತೆ ಅಂತೀವಿ, ಅದನ್ನು ಶೇರ್ ಮಾಡಲ್ಲ ನಾವು. ಇದು ನೀವು ಮಾಡ್ತಿರೋದಲ್ಲ, ನನಗೆ ಯಾಕೆ ಜನ ಶೇರ್ ಮಾಡಲಿಲ್ಲ, ಕಮೆಂಟ್ ಮಾಡಿಲ್ಲ, ಅಲ್ಲ ಏನಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ ಅಂದರೆ, ಸಿ ಸೈನ್ಸ್ ಅದು. ನಮ್ಮ ಮೆದುಳು ಹಾಗೆ, ನಮ್ಮ ಡೊಪಮೈನ್ ರಿಲೀಸ್ ಆಗಲ್ಲ, ಅಂದರೆ ಹ್ಯಾಪಿ ಹಾರ್ಮೋನ್ಸ್ ರಿಲೀಸ್ ಆಗಲ್ಲ ಯಾವಾಗ ನಾವು ಇನ್ಫಾರ್ಮೇಷನ್ಸ್ ನೋಡ್ತಾ ಇರ್ತೀವಲ್ಲ ಆವಾಗ. ಯಾಕಂದರೆ ನಾವು ಯೋಚನೆ ಮಾಡೋ ಶಕ್ತಿ ಆ ಒಂದು ಹಾರ್ಮೋನ್ ರಿಲೀಸ್ ಆಗ್ತಾ ಇರುತ್ತೆ. ಆವಾಗ ಬಾಡಿ ಸ್ಲೋ ಇರುತ್ತೆ, ತಿಳ್ಕೊಳ್ಳುತ್ತೆ, ಅಬ್ಸರ್ವ್ ಮಾಡುತ್ತೆ. ಆದರೆ ಎಕ್ಸೈಟ್ಮೆಂಟ್ ಏನಿದೆ ಅದು ಸ್ಪೀಡಾಗಿ ಕೆಲಸ ಮಾಡಿಸುತ್ತೆ. ಅದಕ್ಕೆ ಅಂಥವೆಲ್ಲ ಬೇಗ ಶೇರ್ ಆಗುತ್ತೆ, ಬೇಗ ಜನದಿಂದ ಜನಕ್ಕೆ ಹೋಗುತ್ತೆ. ಸಿಂಪಲ್. ಓಕೆ, ಸೊ ಎಲ್ಲದಕ್ಕೂ ಬ್ರೈನೇ ಕಾರಣ. ಸೊ ಅದಕ್ಕೆ ನಾನಿವಾಗ ಪುಸ್ತಕಗಳಿಂದ ಪರಿವರ್ತನೆ ಅನ್ನೋದು ಒಂದು ತಂದ್ವಿ. ಈ ಡೊಪಮೈನ್ ಬಗ್ಗೆ ನಾವು ತಿಳ್ಕೊಂಡಾಗ್ಲೇ ನಾವು ಹಾಡುಗಳಿಂದ ಪರಿವರ್ತನೆ ಮಾಡೋಣ ಅಂತ ಹೇಳಿ ತಿಂಗಳಲ್ಲಿ ಒಂದು ಸಾಂಗ್ ಎರಡು ಸಾಂಗ್ ಲಾಂಚ್ ಮಾಡೋಣ ಅಂತ ಅಂದ್ಕೊಂಡಿರೋದು ಇದಕ್ಕೋಸ್ಕರನೇ. Because ಈ ಹ್ಯಾಪಿ ಹಾರ್ಮೋನ್ ರಿಲೀಸ್ ರಿಲೀಸ್ ಆಗೋರಿಗೆ ಅಟ್ಲೀಸ್ಟ್ ಅದನ್ನು ನೋಡಿ ಆದ್ರೂ ಹಾಡುಗಳಿಂದ ಪರಿವರ್ತನೆ ಅದೊಂಥರ ಇಮಿಡಿಯೇಟ್ ಖುಷಿ ಕೊಟ್ಟರು ಆಮೇಲಾದರೂ ಅವ್ರ ಇನ್ಫಾರ್ಮೇಷನ್ ಕಡೆಗೆ ಬರ್ತಾರೆ, ಅಟ್ಲೀಸ್ಟ್ ಇಲ್ಲೇನೋ ಇದೆ ಅಂತ ನೋಡಿಕೊಂಡು. ಓಕೆ, ಅದಕ್ಕೆ ಎಂಟರ್ಟೈನ್ಮೆಂಟ್ ವರ್ಡ್, ಎನ್ಲೈಟ್ಮೆಂಟ್ ವರ್ಡ್ ಎರಡೂ ಅರ್ಥ ಮಾಡ್ಸೋಣ ಅಂತ ಹೇಳಿ ಇವಾಗ ಪುಸ್ತಕಗಳಿಂದ ಪರಿವರ್ತನೆ, ಹಾಡುಗಳಿಂದ ಪರಿವರ್ತನೆ ಎರಡೂ ನಾವು ತಂದಿರೋದು ಈ ಡೊಪಮೈನ್ ಅರ್ಥ ಆದಮೇಲೆ. ಓಕೆ, ಲಾಸ್ಟ್ ವರ್ಷ ನಮಗಿದು ಅರ್ಥ ಆಗಿದ್ದು, ಸೊ ಹಾಗಾಗಿ ಒಂದು ಸಿಕ್ಸ್ ಮಂತ್ಸ್ ಅದ್ರ ಮೇಲೆ ವರ್ಕೌಟ್ ಮಾಡಿ ಈಗ ಹಾಡುಗಳಿಂದ ಪರಿವರ್ತನೆ ತಂದಿರೋದು. ಸೊ ಎಲ್ಲನೂ ಅಷ್ಟೇ, ಇವತ್ತು ನಿಮ್ಮ ಮನೆಗಳಲ್ಲಿ ಯಾಕೆ ನಿಮ್ಮ ಮಕ್ಕಳು ಚಾಕ್ಲೇಟ್ ತಿನ್ನೋಕೆ ಆಸೆ ಪಡ್ತಾರೆ? Because ಅಲ್ಲಿ ಹ್ಯಾಪಿ ಹಾರ್ಮೋನ್ ರಿಲೀಸ್ ಆಗುತ್ತೆ. ಓಕೆ, ಹಾಗಲಕಾಯಿ ತಿಂದಾಗ ಹ್ಯಾಪಿ ಹಾರ್ಮೋನ್ ರಿಲೀಸ್ ಆಗಲ್ಲ, ಅದಕ್ಕೆ ಹಾಗಲಕಾಯಿ ಪದೇ ಪದೇ ತಿನ್ನಬೇಕು ಅನ್ಸಲ್ಲ, ಚಾಕ್ಲೇಟ್ ತಿ ಪದೇ ಪದೇ ತಿನ್ಬೇಕು ಅನ್ಸುತ್ತೆ. ಸೊ ಇದು ಹೊರಗಡೆ ನಮ್ಗೆ ಅನ್ಸುತ್ತೆ ಇವ್ರಿಗೆ ಆ ಹ್ಯಾಬಿಟ್, ಇವ್ರಿಗೆ ಈ ಹ್ಯಾಬಿಟ್ ಅಂತ. ಬಟ್ ನಮ್ಮ ನಾವು ಅದೇ ಮಾಡ್ತಿರ್ತೀವಿ. ಓಕೆ, ಯಾರು ಈ ಥರ ಮಾಡ್ತಾರೆ ಅಂದರೆ ಯಾರು ಅವರ ಬ್ರೈನ್ನ ಟ್ರೈನ್ ಮಾಡಿರಲ್ಲ ಅವ್ರು ಮಾತ್ರ. ಯಾರು ಸರಿಯಾಗಿ ಬ್ರೈನ್ನ ಟ್ರೈನ್ ಮಾಡ್ತಾರೆ ಅವರು ಡೆಫಿನೆಟ್ಲಿ ಏನು ಬೇಕು ಏನು ಒಳ್ಳೆಯದು ಅದನ್ನು ಮಾತ್ರ ಪದೇ ಪದೇ ಮಾಡ್ತಾರೆ, ಅದರಲ್ಲೇ ಹ್ಯಾಪಿ ಹಾರ್ಮೋನ್ಸ್ನ ರಿಲೀಸ್ ಮಾಡ್ಕೊತಾರೆ. ಈಗ ಮೆಡಿಟೇಷನ್ ಮಾಡೋದು ನನಗೆ ತುಂಬ ಹ್ಯಾಪಿ, ಸೊ that ನನ್ನ ಡುಪಮೈನ್ ರಿಲೀಸ್ ಆಗುತ್ತೆ ಮೆಡಿಟೇಷನ್ ಮಾಡಬೇಕಾದ್ರೆ, because ಖುಷಿ ಬರುತ್ತೆ ನನಗೆ. ಓಕೆ, ನನ್ನ ಹ್ಯಾಪಿನೆಸ್, ನನ್ನ ಕೆಲಸ ಮಾಡೋದು ನಂಗೆ ತುಂಬ ಖುಷಿ. ಸೊ ನನಗೇನಾಗುತ್ತೆ, ನನ್ನ ಒಳಗಡೆ ಆ ಹ್ಯಾಪಿನೆಸ್ ಕ್ರಿಯೇಟ್ ಆಗುತ್ತೆ. ಬುಕ್ ಓದೋದು ನಂಗೆ ಖುಷಿ. ಅಂದರೆ ಅದಕ್ಕೆ ಹೇಳೋದು, ನೀನು ಮಾಡೋ ಕೆಲಸನ ಪ್ರೀತಿಸು, ನೀನು ಮಾಡೋ ಕೆಲಸನ ಸಂತೋಷವಾಗಿ ಮಾಡು, ಖುಷಿಯಿಂದ ಮಾಡು ಅಂತ ಯಾಕೆ ಹೇಳೋದು? ಯಾವಾಗ ಖುಷಿಯಿಂದ ಕೆಲಸಗಳನ್ನು ಮಾಡ್ತೀವೋ, ಯಾವಾಗ ನೀನು ಏನೇ ಮಾಡಿದ್ರೂ ಅದ್ರಲ್ಲಿ ಖುಷಿಯಿಂದ ಮಾಡ್ತೀವೋ, ಆಗ ಅದನ್ನು ಪದೇ ಪದೇ ಮಾಡ್ತೀವಿ. ಅದು ಪದೇ ಪದೇ ಆದಾಗ ಹವ್ಯಾಸ ಆಗುತ್ತೆ, ಹಾಬಿ ಆಗುತ್ತೆ, ಆಗ ಅದು ಹ್ಯಾಬಿಟ್ ಫಾರ್ಮ್ ಆಗಿ ನಮ್ಮ ಲೈಫ್ನ ಕ್ರಿಯೇಟ್ ಮಾಡುತ್ತೆ. ಅಟಾಮಿಕ್ ಹ್ಯಾಬಿಟ್ ಅಂತ ಒಂದು ಬುಕ್ ಇದೆ, ಅದರಲ್ಲಿ ಇದನ್ನು ಕೊಟ್ಟಿದ್ದಾರೆ, ಯಾವ ರೀತಿ ಹ್ಯಾಬಿಟ್ ಫಾರ್ಮ್ ಆಗುತ್ತೆ, ನಾವು ಹೇಗೆ ಹ್ಯಾಬಿಟ್ಸ್ಗಳು ನಮ್ಮೊಳಗಡೆ ಬರುತ್ತೆ ಅನ್ನೋದನ್ನು ಕೊಟ್ಟಿದ್ದಾರೆ. ಓಕೆ, ಸೊ ಹಾಗಾಗಿ ನಮ್ಮ ಮನಸ್ಸು ಉತ್ತಮವಾಗಿ ಹವ್ಯಾಸದತ್ತ ತೊಡಗಿಸಲು, ಅಂದರೆ ಮನಸ್ಸು ಆ ಕಡೆ ಹರಿಯುವಂತೆ ಒಳ್ಳೆ ಉತ್ತಮ ಹವ್ಯಾಸಗಳ ಕಡೆಗೆ ಹರಿಬೇಕು ಅಂದರೆ ಒಂದು ಕಷ್ಟ ಸಾಧ್ಯವಾದ ಕೆಲಸ ಆದರೂ ಕೂಡ ಮಾಡಬಹುದು, ಪ್ರಯತ್ನಿಸಿ. ಈ ಡೊಪಮೈನ್ ಮೂಲಕವೇ ಅದನ್ನು ಸಾಧಿಸಬಹುದು. ನಾವು ಬ್ಯಾಡ್ ಹ್ಯಾಬಿಟ್ಸಿಂದ ಒಂದು ಗುಡ್ ಹ್ಯಾಬಿಟ್ಸ್ ಕಡೆಗೂ ಕೂಡ ನಾವು ಬರ್ಬೋದು. ಹೇಗೆ ಅಂದರೆ ಡೊಪಮೈನ್ ಡಿಟಾಕ್ಸ್ ಅನ್ನೋ ಒಂದು ವಿಧಾನದಿಂದ. ಹೆಂಗಿದೆ ಬಾಡಿ ಡಿಟಾಕ್ಸ್ ನೋಡಿದ್ದೀವಿ, ಡಿಟಾಕ್ಸಿಫಿಕೇಷನ್, ಇವಾಗ ಡೊಪಮೈನ್ ಡಿ ಡಿಟಾಕ್ಸ್ ಮಾಡೋಣ. ಅದು ಹೇಗೆ ಅಂದರೆ, ಈ ಹಿಂದಿನ ಹಳೆಯ ಹವ್ಯಾಸಗಳನ್ನು ಮಾಡುತ್ತಿದ್ದಾಗ ಬಿಡುಗಡೆಯಾಗ್ತಿದ್ದ ಡೊಪಮೈನ್ ಕೆಲವು ಸಮಯ ನಿಯಂತ್ರಿಸಿ ಮುಂದೆ ಅದನ್ನು ಹೊಸ ಅಭ್ಯಾಸಗಳಿಗೆ ಮಾಡ್ಕೊಳ್ಳೋದು. ಅರ್ಥ ಆಗೋಗಿ ಹೇಳ್ತೀನಿ. ನನ್ನ ಒಳಗಡೆ ಇವ ಇವಾಗ ನಂಗೆ ಡೈಲಿ ಮೊಬೈಲ್ ನೋಡಿ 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 ಅಭ್ಯಾಸ, ಟೀ ಕುಡಿದು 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 ಅಭ್ಯಾಸ, ಬೇರೆಯವ್ರ ಜೊತೆ ಮಾತಾಡಿ ಮಾತಾಡಿ ಅಭ್ಯಾಸ. ಈಗ ಈ ಥರ ಎಲ್ಲ ಒಂದು ಹಾಬಿ ಕ್ರಿಯೇಟ್ ಆಗಿಬಿಟ್ಟಿದೆ ಈಗ ನನ್ನಲ್ಲಿ. ಓಕೆ, ಈಗ ನಾನು ಅದಕ್ಕೆ ಬ್ರೇಕ್ ಕೊಡಬೇಕು. ಈಗ ನನ್ನ ಡೊಪೊಮೈನ್ ನನ್ನ ನನಗೆ ಏನು ಹೇಳ್ತಿರುತ್ತೆ, ಪದೇ ಪದೇ ಬೇಕು ಪದೇ ಪದೇ ಬೇಕು ಅಂತ ನನಗೆ ಅನ್ನಿಸ್ತಾ ಇರುತ್ತೆ. ನನ್ನ ಡೊಪೊಮೈನ್ ರೆಡಿ ಇರುತ್ತೆ ರಿಲೀಸ್ ಆಗೋಕ್ಕೆ. ಸೊ ನಾನು ಏನು ಮಾಡಬೇಕು, ಆ ಒಂದು ದಿನ ಮೊಬೈಲ್ ನೋಡಬಾರ್ದು, ಬೇರೆಯವ್ರ ಜೊತೆ ಮಾತಾಡಬಾರ್ದು, ಆ್ಯಂಡ್ ಯಾವುದು ನನಗೆ ಬೇಡ ಅಂತ ಅಂದ್ಕೊಂಡಿದ್ದೀನಿ, ಹ್ಯಾಬಿಟ್ ಕೆಟ್ಟದು ಅಂತ ಅಂದ್ಕೊಂಡಿದ್ದೀನಿ, ಅದನ್ನು ಒಂದು ದಿನ ಮಾಡಬಾರ್ದು. ಆಗ ಡೊಪೊಮೈನ್ ರಿಲೀಸ್ ಆಗಬೇಕು ಅಂತಿರುತ್ತಲ್ಲ, ಅದು ಹಾಗೇ ಕುಂದಿಸ್ತಾ ಹೋಗುತ್ತೆ, ಕುಂದುತ್ತಾ ಹೋಗುತ್ತೆ. ಹಾಗೆ ಆ ಅಭ್ಯಾಸಗಳನ್ನ ಒಂದು ದಿನ, ಎರಡು ದಿನ, ಮೂರು ದಿನ ಮಾಡಲಿಲ್ಲ ಅಂದಾಗ ಡೊಪೊಮೈನ್ ರಿಲೀಸ್ ಆಗೋದು ಕಡಿಮೆ ಆಗ್ತಾ ಹೋಗುತ್ತೆ. ಆಗ ಅದನ್ನು ಎಕ್ಸಸೈಸ್ ಮಾಡೋದಕ್ಕೆ, ಬುಕ್ ಓದೋದಕ್ಕೆ, ಈ ಥರ ನಮಗೆ ಬೇಕಾಗಿದ್ದ ಕಡೆಗೆ ತಿರುಗಿಸ್ತಾ ಬಂದಾಗ ಆಗ ಹ್ಯಾಪಿ ಡೊಪೊಮೈನ್ ರಿಲೀಸ್ ಆಗೋಕ್ಕೆ ಶುರು ಆಗುತ್ತೆ.
ಅಂದರೆ ಬ್ರೈನಿಗೆ ಅನಿಸುತ್ತೆ ಇವ್ರಿಗೆ ಇದು ಇಷ್ಟ, ಇವ್ರಿಗೆ ಇದು ಅಡಿಕ್ಟ್ ಆಗಬೇಕು, ಇವ್ರಿಗೆ ಇದನ್ನು ಅಡಿಕ್ಟ್ ಮಾಡಿಸ್ಬೇಕು ಅಂತ ಶುರು ಮಾಡುತ್ತೆ. ಹಾಗೆ ನಮ್ಮ ಹ್ಯಾಬಿಟ್ಗಳನ್ನು ಚೇಂಜ್ ಮಾಡೋದು. ಅಟಾಮಿಕ್ ಹ್ಯಾಬಿಟಲ್ಲಿ ಹ್ಯಾಬಿಟ್ನ ಹೇಗೆ ಚೇಂಜ್ ಮಾಡಬೇಕು ಅಂದರೆ ಹೀಗೆ ಕೊಟ್ಟಿದ್ದಾರೆ, ನ್ಯೂರಾನ್ಸ್ಗೆ ಹೇಗೆ ನಾವು ಪಾಸ್ ಕೊಡಬೇಕು ಅಂತ. ಓಕೆ, ಸೊ ಹಾಗಾಗಿ ಇದು ನಾವು ಮಾಡಬೇಕಾಗಿರೋ ಕೆಲಸ. ಪ್ರತಿ ವಾರದಲ್ಲೂ ಕೂಡ ನಾವು ನಾವು ಹಿಂದೆ ಮಾಡ್ತಾ ಇರುವಂತಹ ಅಭ್ಯಾಸಗಳೇನಿದೆ ಕೆಲವೊಂದೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡಿರ್ತೀವಿ, ಅದನ್ನು ಒಂದಿನ ಸ್ಟಾಪ್ ಮಾಡೋದು, ನಮಗೆ ಬೇಕಾಗಿರೋ ಬೇರೆ ಅಭ್ಯಾಸನ ಅದ್ರ ಬದಲು ಇನ್ಕ್ಲೂಡ್ ಮಾಡೋದು. ಫೋನ್ ಬದಲು ಮೊಬೈಲ್ ತೊಗೊಳ್ಳೋದು, ಓಕೆ, ಟಿ ವಿ ಬದಲು ಡ್ರಾಯಿಂಗ್ ಮಾಡೋದು, ಈ ಥರ ಬೇರೆಯವ್ರ ಜೊತೆ ಮಾತಾಡೋದ್ರ ಬದಲು ಏನೋ ಒಂದು ಕೆಲಸ ಮಾಡೋದು, ಹೀಗೆ ತೊಡಗಿಸ್ಕೊಳ್ತಾ ಹೋದಾಗ ನಮ್ಮ ಅಭ್ಯಾಸ ಚೇಂಜ್ ಆಗ್ತಾ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ಈಗ ನಾವು ನೋಡಬೇಕಾಗಿರೋದು, ಈ ಒಂದು ಮನಸ್ಸಿಗೆ ಸಂತೋಷ ಕೊಟ್ಟಾಗ, ನಮಗೆ ಈ ಕೆಲಸಗಳೇ ಮನಸ್ಸಿಗೆ ಸಂತೋಷ ಕೊಟ್ಟಾಗ ಹೆಚ್ಚು ಹೆಚ್ಚು ಆ ಅಭ್ಯಾಸಗಳನ್ನು ಮಾಡುವಂತೆ ಹೆಚ್ಚು ಡೊಪೊಮಿನ್ ಬಿಡುಗಡೆ ಆಗುತ್ತಾ, ಆ ಅಭ್ಯಾಸಗಳು ಅಭ್ಯಾಸ ಆಗುತ್ತಾ ಹಿಂದಿನ ಕೆಟ್ಟ ಅಭ್ಯಾಸಗಳನ್ನು ಮರ್ತು ಹೋಗ್ತೀವಿ. ಓಕೆ, ಹೊಸ ಅಭ್ಯಾಸಗಳನ್ನು ಮಾಡಲು ಸಾಕಷ್ಟು ಉತ್ಸಾಹ, ಪ್ರೇರಣೆ, ಸಂತೋಷವೂ ಸಿಗ್ತಾ ನೀವಂದುಕೊಂಡ ಸಾಧನೆಯನ್ನು ಸುಲಭವಾಗಿ ಮಾಡಲು ಸಾಧ್ಯ. ಈಗ ನಿಮಗೆ ನಿಮ್ಮ ಮೆದುಳಿನಲ್ಲಿ ನೀವು ಒಳ್ಳೆ ಅಭ್ಯಾಸಗಳನ್ನು ರೂಢಿಸ್ಕೋಬೇಕು ಅಂದರೆ ಫಸ್ಟು ಮಾಡಿ ಬೇಡವಾಗಿರೋ ಅಭ್ಯಾಸಗಳಿಗೆ ಪಾಸ್ ಕೊಡಿ ಒಂದಿನ. ಆ ಜಾಗಕ್ಕೆ ನಿಮಗೆ ಒಳ್ಳೆಯದು ಅನಿಸೋದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ, ಸಾಫ್ಟ್ವೇರ್ ಡಿಲೀಟ್ ಮಾಡಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಲೈಟಾಗಿ ಅದ್ರ ಮೇಲೆ ವರ್ಕ್ ಮಾಡ್ತಾ ಬನ್ನಿ, ಅದು ಅದನ್ನು ನೀವು ಖುಷಿಯಿಂದ ಎಂಜಾಯ್ ಮಾಡ್ತಾ ಬನ್ನಿ. ಆವಾಗ ಹ್ಯಾಪಿ ಹಾರ್ಮೋನ್ಸ್ ರಿಲೀಸ್ ಆಗುತ್ತೆ. ಆ ಕೆಲಸನ ಖುಷಿಯಿಂದ ಮಾಡ್ತೀರಾ. ಯಾವಾಗ ಕೆಲಸನ ಖುಷಿಯಿಂದ ಮಾಡ್ತೀವಿ ಆವಾಗ ಪರ್ಫೆಕ್ಟಾಗಿ ಮಾಡ್ತೀವಿ. ಯಾವಾಗ ಪರ್ಫೆಕ್ಟಾಗಿ ಮಾಡ್ತೀವಿ ಆವಾಗ ನಮಗೆ ಸಕ್ಸಸ್ ಸಿಗತ್ತೆ. ಸೊ ಸಕ್ಸಸ್ಗೆ ಡೊಪೊಮೈನ್ ಎಷ್ಟು ಕಾರಣ ಅಂತ ನೋಡಿ. Okay, I Q, P Q, S Q, E Q ಬಗ್ಗೆ ತಿಳ್ಕೊಂಡ್ವಿ, ಈಗ ಡೊಪೊಮೈನ್ ಬಗ್ಗೆ ತಿಳ್ಕೊಂಡಿದ್ದೀವಿ. ಏನು ಅನ್ನಿಸ್ತಾ ಇದೆ, ಏನು ಯೋಚನೆ ನಡೀತಾ ಇದೆ? ಆ್ಯಂಡ್ ಯೋಚನೆ ಮಾಡ್ತಾ ಹಾಗೆ ಕುತ್ಕೋಬೇಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಈ ಇದನ್ನು ಕೂಡ ಎಕ್ಸೈಟ್ಮೆಂಟಿಂದ ಖುಷಿಯಾಗಿ ಕೇಳಿಸ್ಕೊಳ್ಳಿ, ಖುಷಿಯಾಗಿ ಓದಿ, ಖುಷಿಯಾಗಿ ಅರ್ಥ ಮಾಡ್ಕೊಳ್ಳಿ, ಈ ಸೈನ್ಸ್ ಎಷ್ಟು ಸೂಪರಾಗಿದೆ ಅಂತ. ಸೊ ಅವಾಗ ಪಟ್ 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 ಅಂತ ಶೇರ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಬೇರೆಯವ್ರಿಗೆ ಅಂತ ಹೇಳ್ತಾ ಇವತ್ತೇನು ಅರ್ಥ ಆಯಿತು ಅಂತ ಕಮೆಂಟ್ ಮಾಡಿ. ನಾಳೆ ಈ ಚಾಪ್ಟರ್ನ ಇನ್ನೂ ಕಂಟಿನ್ಯೂ ಮಾಡ್ತೀನಿ. Thank you.